ಚಿತ್ರದುರ್ಗದ ಓಬವ್ವ ವೃತ್ತದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆ ಕುರಿತು ಕಿರುನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ಹಿಂಸಾಚಾರ ತಡೆ ದಿನಾಚರಣೆ ಅಂಗವಾಗಿ ಚಿತ್ರದುರ್ಗದ ಓಬವ್ವ ವೃತ್ತದಲ್ಲಿ ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸರಸ್ವತಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳ ವತಿಯಿಂದ ಈ ಒಂದು ಕಿರುನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾನೂನು ವಿದ್ಯಾರ್ಥಿಗಳು ಬೀದಿ ನಾಟಕದ ಮೂಲಕ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ, ಅವುಗಳ ಪ್ರಭಾವ ಮತ್ತು ಸಮಾಜದಲ್ಲಿ ಹಿಂಸಾಚಾರ ತಡೆಗೆ ಅಗತ್ಯವಾದ ಕ್ರಮಗಳನ್ನು ಪ್ರಸ್ತುತಪಡಿಸಿದರು. ಇನ್ನು ನಾಟಕದ ಮೂಲಕ ಪ್ರೇಕ್ಷಕರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಎಲ್ಲರ ಗಮನ ಸೆಳೆದಿತ್ತು. ಈ ಮೂಲಕ ಸಂಬಂಧಪಟ್ಟ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಗಮನ ಸೆಳೆಯುವಲ್ಲಿ ಕಾನೂನು ವಿದ್ಯಾರ್ಥಿಗಳು ಶ್ರಮಿಸಿದ್ದಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳ ನಾಟಕ ಪ್ರದರ್ಶನಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಸಹ ದೊರೆತಿದೆ. ಇನ್ನು ಕಾರ್ಯಕ್ರಮದ ವೇಳೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಎಸ್ ಸುಧಾದೇವಿ ಅವರು ಮಾತನಾಡಿದರು. ಇನ್ನು ಎಲ್ಲಿ ಮಹಿಳೆಯನ್ನು ಗೌರವಿಸಲಾಗುತ್ತದೆಯೋ ಅಲ್ಲಿ ದೇವರು ನೆಲೆಸಿರುತ್ತಾನೆ. ಹಾಗಾಗಿ ಮಹಿಳೆಯರ ಮೇಲೆ ನಡೆಯುವ ಹಿಂಸಾಚಾರ, ಬಾಲ್ಯ ವಿವಾಹ ತಡೆಯಬೇಕು ಎಂದು ತಿಳಿಸಿದ್ದು, POCSO ಕಾಯ್ದೆಯ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಈ ವೇಳೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಮತಿ ಹರ್ಷ ಹಾಗೂ ದೈಹಿಕ ನಿರ್ದೇಶಕರಾದ ಮುರುಗೇಶ್ ರವರು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಿಮ್ಮಪ್ಪ ವರದಕ್ಷಿಣೆ ಕೊಡೋವರೆಗೂ ನಿಮ್ ಮನೇಲಿ ನಿಂಗೆ ನೆಮ್ಮದಿ ಇಲ್ಲ. ತಗೋ, ಕಸ ಗುಡ್ಸು.
ನಮ್ಮಮ್ಮಂಗೆ ಎಷ್ಟೇ ಹೇಳ್ದೆ ಮದ್ವೆ ಮಾಡ್ಬೇಡ ಅಂತ, ನನ್ ಮಾತೇ ಕೇಳಲಿಲ್ಲ. ಯಾರೋ ಮಾಡಿದ ತಪ್ಪಿಗೆ ಇವಾಗ ನಾನ್ ಅನ್ಭವಿಸ್ತಾ ಇದೀನಿ. ದೇವ್ರು ನನಗೆ ದೊಡ್ಡ ತಪ್ಪು ಮೋಸ ಮಾಡ್ಬಿಟ್ಟ.
ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ದಾರೆ. ಮಗು ಮತ್ತು ತಾಯಿ ಇಬ್ಬರು ತೀರ್ಕೊಂಡಿದ್ದಾರೆ. ನೀವು ಚೂರು ಬೇಗ ಬಂದಿದ್ರೆ ಹೆಲ್ಪ್ ಆಗೋದು. ಹಾಂ, ಓಕೆ, ಶೋರ್, ಬನ್ನಿ ಬೇಗ ಬನ್ನಿ ಮೇಡಮ್. ಆ ಡೆಡ್ ಬಾಡಿ ಅಲ್ಲೇ ಇದೆ, ಬನ್ನಿ ನೋಡಿ. ಓ
ಬನ್ನಿ.
ಇವರೇ ಮೇಡಮ್ ಆ ಮನೆ ಕಡೆಯವರು.
ಈಗತ್ತು ಏನ್ ಪ್ರಯೋಜನ? ನೀನು ಒಬ್ಳು ತಾಯಿನ. ಎಷ್ಟೋ ಜನ ತಾಯಂದ್ರು ತನ್ನ ಮಕ್ಕಳು ಏನೇನೋ ಸಾಧನೆ ಮಾಡ್ಲಿ ಅಂತ ಸಾಧನೆ ಮಾಡ್ಲಿ ಅಂತ ಎಷ್ಟೆಷ್ಟೋ ಸಪೋರ್ಟ್ ಮಾಡ್ತಾರೆ. ಆದ್ರೆ ನೀನು ಆ ಚಿಕ್ಕ ಮಗುಗೆ ಮದ್ವೆ ಮಾಡಿ ಅವಳ ಜೀವನನೇ ನಾಶ ಮಾಡ್ಬಿಟ್ಟೆ. ನೀನು ಒಬ್ಳು ತಾಯಿನ? ಛೀ! ಓ ತಂದೆ, ಈ ಸ್- ಸಂದರ್ಭದಲ್ಲೂ ವಾಲಾಡ್ಕೊಂಡ್ ನಿಂತಿದ್ಯಾ? ಅವಳ ಪರಿಸ್ಥಿತಿ ಏನಾಗಿದೆ ಅಂತ ಒಂಚೂರು ನಿನ್ಗೆ ಏನು ಅನ್ಸ್ತಾ ಇಲ್ವಾ?
ಹೆಣ್ಣು ಇಲ್ಲದೆ ನೀನಿಲ್ಲ, ಹೆಣ್ಣು ಇಲ್ಲದೆ ನಾನಿಲ್ಲ, ಹೆಣ್ಣು ಇಲ್ಲದೆ ನೀನಿಲ್ಲ, ಹೆಣ್ಣು ಇಲ್ಲದೆ ಜಗವಿಲ್ಲ, ಹೆಣ್ಣು ಇಲ್ಲದೆ ಏನಿಲ್ಲ, ಹೆಣ್ಣು ಇಲ್ಲದೆ ಜಗವಿಲ್ಲ, ಹೆಣ್ಣು ಇಲ್ಲದೆ ಏನಿಲ್ಲ. ತನ್ನನ್ನೋ ತಾನು ತಾನಂದನ್ನೋ ತಾನೋ ತನ್ನನ್ನೋ ತಾನು ತಾನಂದನ್ನೋ ತಾನು ತನ್ನನ್ನೋ ತಾನು ತಾನಂದನ್ನೋ ತಾನೋ.